ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನು ಅವಮಾನಿಸಲಾಗಿದೆ ಅಂತ ಆರೋಪದಡಿಯಲ್ಲಿ ಇಂದು ಕಿತ್ತೂರು ಬಿಜೆಪಿ ಮಂಡಲ ವತಿಯಿಂದ ಮಹತ್ವದ ಪತ್ರಿಕಾಗೋಷ್ಠಿ ನಡೆಯಿತು. ಕಿತ್ತೂರು ಕ್ಷೇತ್ರದ ಶಾಸಕರ ಸ್ವಗ್ರಾಮ ನೇಗಿನಹಾಳ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡುವಾಗ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನ ಅವಮಾನಕರ ಹೇಳಿಕೆಗಳಿಂದ ನಿಂದಿಸಿದ್ದಕ್ಕೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದು, ನಾಳೆ ದಿನಾಂಕ ಹದಿನಾರು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಹೊಸ ಕುರುಗುಂದ ಗ್ರಾಮದಿಂದ ನೇಗಿನಹಾಳ ಗ್ರಾಮದ ಶಾಸಕರ ಮನೆಗೆ ಬೃಹತ್ ಮೆರವಣಿಗೆಯ ಮೂಲಕ ಮುತ್ತಿಗೆ ಹಾಕಲು ಕರೆ ನೀಡಲಾಗಿದೆ ಅಂತ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವೇದಿಕೆಯಲ್ಲಿ ಲಕ್ಷ್ಮೀ ಇನಾಮದಾರ್, ಸಂದೀಪ್ ದೇಶಪಾಂಡೆ, ಶ್ರೀಕರ್ ಕುಲಕರ್ಣಿ, ಬಸವರಾಜ್ ಪರವಣ್ಣನವರ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತದನಂತರ ಬಿಜೆಪಿ ಮಂಡಲ ವತಿಯಿಂದ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಕಿತ್ತೂರು ಶಾಸಕರ ವಿರುದ್ಧ ದೂರು ನೀಡಿದರು.
ವ್ಯಕ್ತಪಡಿಸ್ತಾ ಇದ್ದೀವಿ. ತಾವೇನು ಮಾತಿನ ದಾಟಿಯನ್ನು ಒಂದು ಅದೇನೋ ತಮ್ಮಲ್ಲಿರ್ತಕ್ಕಂಥ ಅದೇ ಯಾವ ಶಕ್ತಿ ನಿಮ್ಮನ್ನು ಮಾತಾಡಿಸ್ತಾ ಇದ್ದೀವಿ ಗೊತ್ತಿಲ್ಲ. ಆ ಕೈ ಮುಗಿದ ಈ ತಮ್ಮೆಲ್ಲ ಮೀಡಿಯಾ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂಡು ನಾಳೆ ಮುಂಜಾನೆ ಹತ್ತು ಗಂಟೆಗೆ ತಾವೆಲ್ಲ ಹೋಗುವಂತ ಬರಬೇಕು. ಆ ಒಂದು ಮನೆಗೆ ಆ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಮಾತನ್ನು ಹೇಳುತ್ತಾ, ಇದರ ಜೊತೆಗೆ ಜಿಲ್ಲೆಯ ಅಧ್ಯಕ್ಷರಂತ ಜೊತೆಗೆ ರಾಜ್ಯದ ನಾಯಕರಂತ ಮತ್ತೆ ನಾವು ಕಾಯ್ದೆ ಕಾನೂನು ಒಳಗಡೆ ಯಾವ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ನಮಗೆ ಅವಕಾಶ ಅದು ಸಹಿತ ಚರ್ಚೆ ಮಾಡಿ ಸಹಿತ ಅದಕ್ಕೂ ಸಹಿತ ನಾವೆಲ್ಲ ತಯಾರಿಯನ್ನು ಮಾಡಿಕೊಡ್ತಾ ಇದ್ದೀವಿ. ಆ ಒಂದು ಸಂದರ್ಭ ಮತ್ತೆ ನಿಮಗೆಲ್ಲ ವಿನಂತಿ ಮಾಡೋದು, ನಾಳೆ ಮುಂಜಾನೆ ಹತ್ತು ಗಂಟೆಗೆ ಹೋಗೋದು ತಾವೆಲ್ಲ ಸ್ವಾಭಿಮಾನಿಯ ಹೋರಾಟಕ್ಕೆ ಸ್ವಾಭಿಮಾನಿಯ ಕಾರ್ಯಕರ್ತರು. ಯಾಕಂದ್ರೆ ಅಲ್ಲಿ ನಾನು ಬಹಳ ಜನ ವಿನಂತಿ ಮಾಡ್ತೇನೆ, ಬಹಳ ಜನ ಯಾರನ್ನ ಯಾವ ಭಾಷೆಯೊಳಗೆ ಮಾತಾಡಿದ್ರೆ ನಾಳೆ ನಿಮ್ಗೆ ಅವಕಾಶ ಇದೆ, ತಾವು ತಮ್ಮನ್ನು ಅದರಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಬೇಗ ಬೇಗ ಸಂಘಟನೆಗೂ ಸಹಿತ ವಿನಂತಿಸುತ್ತಾ ಈ ಒಂದು ಪ್ರೆಸ್ ಮೀಟ್ ಬಂದಂಥ ಎಲ್ಲರನ್ನ ಒಂದಿಷ್ಟು ಒಂದೆರಡು ಮಾತನ್ನು ಮುಗಿಸ್ತೀನಿ. ತಮಗೆಲ್ಲ ಅನಂತ ಶರಣ ಶರಣಾರ್ಥಿಗಳು. ಸಭೆಗೆ ಆಗಮಿಸಿದಂಥ ಮಂಡಳ ಅಧ್ಯಕ್ಷರಂತ ಶ್ರೀಕರ್ ಕುಲಕರ್ಣಿ ಅವರನ್ನ ಒಳಗೊಂಡಂತೆ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ಮಂಡಳದ ಪದಾಧಿಕಾರಿಗಳು, ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜೊತೆಗೆ ತಮ್ಮನ್ನೆಲ್ಲ ಕಿತ್ತೂರಿನ ಎಲ್ಲ ಎಲೆಕ್ಟ್ರಿಕ್ ಮೀಡಿಯಾ ಜೊತೆಗೆ ಪ್ರಿಂಟ್ ಮೀಡಿಯಾದ ಎಲ್ಲ ಪತ್ರಕರ್ತರನ್ನ ಸಹೋದರ ಬಾಂಧವನ್ನ ವೈಯಕ್ತಿಕವಾಗಿ ಮತ್ತು ಪಕ್ಷ ವತಿಯಿಂದ ಸ್ವಾಗತ ಮಾಡಿಕೊಳ್ಳುತ್ತಾ, ಇತಿಹಾಸದಲ್ಲಿ ಸ್ವಾಭಿಮಾನಕ್ಕೆ ಇಡೀ ಆಸ್ಥಾನವನ್ನು ಕಳೆದುಕೊಂಡಂಥ ನಾಡು ಕಿತ್ತೂರು ನಾಡು. ಸ್ವಾಭಿಮಾನಕ್ಕೆ ನನ್ನ ದೇಶ ಪ್ರೇಮಕ್ಕೆ ಜೀವವನ್ನು ಕೊಟ್ಟಂಥ ನಾಡು ಕಿತ್ತೂರು ನಾಡು.
ಈ ಒಂದು ನಾಡಿನಲ್ಲಿ, ಈ ರಾಜ್ಯದಲ್ಲಿ, ದೇಶದಲ್ಲಿ ಏನಾದರೂ ಒಂದು ಸಮಯ ಸಂದರ್ಭ ಬಂದಾಗ ನಾವೆಲ್ಲ ಭಾರತಾಂಬೆ ಮಕ್ಕಳು, ಕಿತ್ತೂರು ಚೆನ್ನಮ್ಮನ ತಾಯಿ ಮಕ್ಕಳು, ಜೊತೆಗೆ ಸಂಗೊಳ್ಳಿ ರಾಯಣ್ಣಂಗೆ, ಶಿವಾಜಿ ಮಹಾರಾಜನಂಗೆ ಹೋರಾಡ್ತಕ್ಕಂಥವೆಲ್ಲ ಭಾಳ ಸ್ವಾಭಿಮಾನದಿಂದ ಮಾತಾಡೋದು ನಾವು ಕೇಳಿದ್ದೀವಿ. ಈ ಸಂದರ್ಭದಲ್ಲಿ ದೇಶ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಸದಸ್ಯತ್ವವನ್ನು ಹೊಂದಂಥ ನಮ್ಮ ನನ್ನ ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ. ಆ ಭಾರತೀಯ ಜನತಾ ಪಕ್ಷ ಅದರ ಹುಟ್ಟು ದೇಶದ ಸೇವೆಗೆ, ಪ್ರಮುಖ ಜೀವವನ್ನು ಕಳೆದುಕೊಂಡದ್ದು ಸಹಿತ ದೇಶವನ್ನು ಉಳಿಸಲಿಕ್ಕೆ, ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ, ಇವತ್ತಿನವರೆಗೂ ದೇಶವನ್ನು ಆಳ್ತಕ್ಕಂಥ ನಮ್ಮ ನಾಯಕರು ನಮಗೆಲ್ಲ ಗೊತ್ತದ. ಇಡೀ ದೇಶದ ಸಂಬಂಧ ಆಗ್ತಕ್ಕಂಥ ಘಟನೆಗಳನ್ನ.